ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಪಟ್ಟಿ ಮಾಡಲೇಬೇಕು. ಬಿಟ್ಟೋಗಿರ್ತಕ್ಕಂಥ ಮಹಿಳೆಯರನ್ನ ಸರ್ವೆ ಕೂಡಲೇ ಜಾರಿ ಮಾಡಲೇಬೇಕು. ದೇವದಾಸಿ ಮಹಿಳೆಯರ ಸಂಘದ ಹೋರಾಟಕ್ಕೆ, ದೇವದಾಸಿ ಮಹಿಳೆಯರ ಸಂಘದ ಹೋರಾಟಕ್ಕೆ ಬಿಟ್ಟೋಗಿರ್ತಕ್ಕಂಥ ಮಹಿಳೆಯರನ್ನ ಕೂಡಲೇ ಸರ್ವೆ ಪಟ್ಟಿ ಪುನಃ ರಚನೆ ಮಾಡಲೇಬೇಕು.
ಮಲಗಿತಾರ ಅಂತ ಹೇಳಿದ್ರು. ಸ್ವಾತಂತ್ರ್ಯ ಬಂದು 75 ವರ್ಷ ಆಯ್ತು, 76ನೇ ವರ್ಷ. ದಲಿತರು ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿದ್ದಕ್ಕೆ ಫಲ ಏನು? ದಲಿತರಿಗಾಗಿ ಇವತ್ತು ಭಾರತ ರತ್ನ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ನಡೀತಾ ಇಲ್ಲ. ರಾಜ್ಯದಲ್ಲಿ ಆದೇಶ ಆದ್ರೆ ತಹಸೀಲ್ದಾರು ಮತ್ತೆ ಇವರು ಏನ್ ಮಾಡ್ತಾರೋ ಸರ್ಕಾರ ಸಂಬಳ ತಗೊಂಡು ದಲಿತರು ಕಣ್ಣು ತೆಗೆದ್ರೆ ಅದು ಭಾರಿ ದೊಡ್ಡ ಲೆಕ್ಕ ಐತಿಗೆ. ಬಂಧುಗಳೇ, ನಿಮ್ಮ ಕಾಲ ಹಿಂದಕ್ಕಾಯ್ತು. ಈಗ ತಕ್ಷಣ ದೇವದಾಸಿ ಮಹಿಳೆಯರು ಪಟ್ಟಿಯಲ್ಲಿ ಸುಮಾರು ಘೋರ್ಪಡೆ ಮಂತ್ರಿ ಇದ್ದಾಗ ನಡೆದಿತ್ತು. ಈಗ ಆ ಸರ್ವೆ ಪಟ್ಟಿ ಮಾಡಲೇಬೇಕು. ಪಟ್ಟಿ ಇಲ್ದವ್ರನ್ನ ತಕ್ಷಣ ನೀವು ಯಾರ ತಾಗ ಮಾಡಿಸ್ತಾರೋ ಮಾಡ್ಲಿಂದ್ರೆ ಅಮರಣ ಸತ್ಯಾಗ್ರಹ ಮಾಡ್ತೀವಿ ಅವ್ರ ಪರವಾಗಿ. ಮಹಿಳೆಯರಿಗೆ ಅವ್ರ ಪರವಾಗಿ 10,000 ಜನ ಅವ್ರ ಬೆಂಬಲ ಇದ್ದೀವಿ. ಕಾರ್ಮಿಕ ಬಂಧುಗಳೇ, ಇವತ್ತು ಸುಮಾರು 15 ಸಂಘಗಳಿದಾವ ದೇವದಾಸಿ ಮಹಿಳೆಯರು ಬೆಂಬಲ ಕೊಡ್ಲಿಕ್ಕೆ. ಪಟ್ಟಿ ಇಲ್ಲದವ್ರನ್ನ ಪಟ್ಟಿ ಸೇರಿಸಬೇಕು. ಅವ್ರ ಮಕ್ಕಳು ನಮ್ಮ ಕಾಮ್ರೇಡ್ ರಮೇಶ್ ಅವರು ಹೇಳಿದ್ರು, ಓದಿ ಡಿಗ್ರಿ ಓದಿ ಸುಮ್ಮನೆ ಮನೆಯಲ್ಲಿ ಕುಂತಾರ, ಅವರಿಗೆ ತಿಂಗಳಿಗೆ 2,000 ರೂಪಾಯಿ ಸಂಬಳ ಕೊಡಬೇಕು. ನೀವು ಹಿಂಗೆ ಯಾರ ಪಟ್ಟಿ ಮಾಡಿಸಿರೋ ಪಟ್ಟಿ ಇಲ್ದವ್ರನ್ನ ಪಟ್ಟಿ ತಕ್ಷಣವೇ ಒಂದು ವಾರದೊಳಗೆ ನೀವು ಪಟ್ಟಿ ಮಾಡಬೇಕು. ಮಾಡಲಿಲ್ಲ ಪಕ್ಷದಲ್ಲಿ ನಾವು ಇದೇ ಆಫೀಸ್ ಮುಂದೆ ಇಲ್ಲೇ ಅಡಿಗೆ ಮಾಡಿ ಇಲ್ಲೇ ಊಟ ಮಾಡಿ ನಿಮ್ಮ ಫೋಟೋ ರಾಜ್ಯಾದ್ಯಂತ ಕಳಿಸ್ತೀವಿ. ಬಂಧುಗಳೇ, ನೀವು ಅಧಿಕಾರ ತಗೊಂಡು ಆಫೀಸಿನಲ್ಲಿ ನೆರಳು ಕೂಡ್ಲಿಕ್ಕಲ್ಲ, ನನಗೂ ಓದಕ್ ಬರ್ತತೆ, ಬರೆಯಕ್ ಬರ್ತತೆ, ಈ ದೇಶ ಎಲ್ಲ ಭಾರತ ದೇಶ ಎಲ್ಲ ತಿರ್ಗಾಡೀವಿ. ನೀವು ಮುಖ್ಯ ಅಧಿಕಾರಿಗಳು.
ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ನೋಡಿದೇ ಇಲ್ಲ ಯಮ್ಮನ್ ಗೊತ್ತಾ ನಿಮ್ಗೆ? ಇಲ್ಲ, ಗೊತ್ತಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ನಿಮ್ಮ ಮಿನಿಸ್ಟ್ರು ಮಹಿಳೆಯರಿಗೆ ಮಕ್ಕಳಿಗೆ ಆಯಮ್ಮ ಹೇಳಿದಾರೆ.
ಯಾರು ಅವತ್ತು ನಾವು ಸರ್ವೆ ಮಾಡಕ್ ಬಂದಾಗ ಯಾರು ತಪ್ಪಿ ಹೋಗ್ಯಾರೋ, ತಪ್ಪಿ ಹೋಗಿರ್ತಕ್ಕಂಥ ದೇವದಾಸಿ ಮಹಿಳೆಯರನ್ನ ಇದು ಒಂದು ಸಲ ಮಾತ್ರ ನಾವು ಪುನಃ ಅವನ್ನ ಸರ್ವೆ ಮಾಡ್ತೀವಿ ಅಂತ. ಇಡೀ ಕರ್ನಾಟಕದಲ್ಲಿ 7,580 ಜನ ಬಿಟ್ಟು ಹೋಗಿರ್ತಕ್ಕಂಥ ಮಹಿಳೆಯರಿದ್ದೀರಿ ನೀವು, ಪಟ್ಟಿಯಲ್ಲಿ ಬಿಟ್ಟು ಹೋಗಿರ್ತಕ್ಕಂಥವ್ರು. ಅಂದ್ರೆ ಕರ್ನಾಟಕದಲ್ಲಿ 7,580 ಜನ, ಇಡೀ ನಮ್ಮ ತಾಲೂಕಿನಲ್ಲಿ 200 ಜನ ಉಳ್ಕೊಂಡಿದ್ದಾರೆ. ಇಡೀ ನಮ್ಮ ತಾಲೂಕಿನಲ್ಲಿ ಅಂತ 200 ಜನ ಬಿಟ್ಟು ಹೋಗಿರ್ತಕ್ಕಂಥವ್ರು ಉಳ್ಕೊಂಡಿದ್ದಾರೆ. ಅವ್ರನ್ನ ಪುನಃ ಸರ್ವೆ ಪಟ್ಟಿ ಮಾಡಬೇಕು ಅಂತ ಆದೇಶ ಆಗಿದೆ. ಮತ್ತೆ ನೀವು ಯಾರು ಕೂಡ ಹಿಂದಕ್ಕೆ ಬಹಳ ಸಲ ನಮ್ಮನ್ನೆಲ್ಲ ಬಿಟ್ಟೋಗ್ಬಿಟ್ಟಾರ ಬಿಟ್ಟೋಗ್ಬಿಟ್ಟಾರ, ಆ ಈರಮ್ಮ ಯಾರು ಬೇಕಿದ್ದವ್ರು ಬೇಕಿದ್ದವ್ರು ಮಾಡಿಬಿಟ್ಟಾರ, ಯಾರನ್ನೋ ಅವ್ರು ಅನುಕೂಲದಾರ ಮಾಡಿಬಿಟ್ಟಾರ ಅಂತ ಆರೋಪಗಳು ಮಾಡ್ಕೊಂತ ಬಹಳ ಜನ ಬಂದಾರ, ನನಗೆ ಕೂಡ ಬಹಳ ಜನ ಅಂದಾರ. ಅದು ತಪ್ಪು. ಅಂಗನವಾಡಿ ವಿಲೇಜ್ ಅಕೌಂಟು ಸರ್ವೆ ಮಾಡುವಾಗ ನೀವು ಮನೆಯೊಳಗಿದ್ದಾಗ ಅವರು ನಿಮ್ಮ ಮನೆ ಕಾಯ್ಕೊಂತ ಕುಂದ್ರಲ್ಲ. ನಾವಾದ್ರೆ ನಮಗೆ ನೀರಿಲ್ಲ, ಆಯಮ್ಮ ಬರ್ತಕ್ಕಂಥ ಕಾಯ್ಕೊಂತ ಕುಂದಿರ್ತೀವಿ. ಯಾಕಂದ್ರೆ ನಮಗೆ ನೀರು, ನಮಗೆ ನೀರಿಲ್ಲ, ಅಧಿಕಾರಿಗಳು ಇರೋದಿಲ್ಲ ಕಾಯ್ಕಂತ. ಅಂಗನವಾಡಿ ಆಗಿರಲಿ ವಿಲೇಜ್ ಅಕೌಂಟ್ ಇರಲಿ ಕಾಯ್ಕಂತ ಯಾರು ಕುಂದ್ರಲ್ಲ. ಅವರು 5 ನಿಮಿಷ ನೋಡ್ತಾರ, 10 ನಿಮಿಷ ನೋಡ್ತಾರ, ಹೋಗ್ಬಿಡ್ತಾರ. ಆವಾಗ ತಪ್ಪೋಗಿರ್ತಕ್ಕಂಥ ಜನ ಒಂದು 200 ಜನ ನಮ್ಮ ತಾಲೂಕಿನಾಗ ಉಳ್ಕೊಂಡಾರ. ಇವರೆಲ್ಲ ಏನ್ ಮಾಡ್ಯಾರ, ಯಾರ್ಯಾರನ್ನ ಹಿಡ್ಕೊಂಡು ಹೋಗ್ಯಾರ, 10-10 ಸಾವಿರ ಲಂಚಗಳು ಕೊಟ್ಟಾರ, ನಮಗೆ ಸೇರ್ಪಡೆ ಮಾಡು, ನಮಗೆ ಸಂಬಳ ಬರಂಗ್ ಮಾಡಂತ 5,000 ಕೊಟ್ಟಾರ, ಕರ್ಕೊಂಡು ಹೋಗ್ಯಾರ. ಬರೀ ನಮಗೆ ಮೀಟಿಂಗ್ ಬರೀ ನಿಮಗೆಲ್ಲ ರೆಡಿ ಮಾಡಿ ಕೊಡ್ತು ಅಂತ ರಾಜಕಾರಣಿಗಳು ಕರ್ಕೊಂಡು ಹೋಗ್ಯಾರ. ಏನಾರ ತಿಪ್ಪಲ ಬಿದ್ದಾರ ಈ ಪಾಪ ಅವರು. ಯಾಕಂದ್ರೆ ಅಮಾಯಕರವ್ರು, ಸಂಬಳ ಬರ್ತದಂದ್ರೆ ಯಾರಿಂದ ಬೇಕಾದ್ರೂ ಹೋಗ್ತಾರ. ಹಂಗಾಗಿ ಅವರೆಲ್ಲ ಹೋಗಿ ಹೋಗಿ ತಿಪ್ಪಲ ಬಿದ್ದಾರ. ಏನೂ ಆಗಲ್ಲ. ಸರ್ಕಾರ ತೀರ್ಮಾನ ಮಾಡಿದ್ರೆ ಮಾತ್ರ ಅದು ಜಾರಿ ಆಗೋದು. ನಾವು ಬಹಳ ಬುದ್ಧಿವಂತಿಕೆಯಿಂದ ಹೇಳಿದ್ರು ಕೂಡ ಕೆಲವು ಹೆಣ್ಮಕ್ಳು ಸುಮ್ಮನೆ ರೊಕ್ಕ ಕೊಡೋದು, ಲಂಚ ಕೊಡೋದು, ಅವನ್ನ ಕರ್ಕೊಂಡು ಹೋಗೋದು, ಇವ್ರನ್ನ ಕರ್ಕೊಂಡು ಹೋಗೋದು, ಯಾರನ್ನ ಕರ್ಕೊಂಡು ಹೋಗಿ ಏನೋ ಮಾಡಿ ಖರ್ಚುಗಳು ಮಾಡಿ ಬಂದಾರ. ತಪ್ಪು. ಈಗ ಜಾರಿ ಆಗಿದೆ ಅಂದ್ರೆ ತೀರ್ಮಾನ ಮಾಡಿದ್ದಾರೆ. ಏನಂತ, ಬಿಟ್ಟು ಹೋಗಿರ್ತಕ್ಕಂಥ ಹೆಣ್ಮಕ್ಳನ್ನ ನಾವು ಪುನಃ ಈಗ ತಗೊಳ್ತೀವಿ. 7,580 ಜನನ ಬಿಟ್ಟು ಹೋಗಿದ್ದೇವೆ. ಏನು ಸರ್ವೆ ಬಂದಿದೆ, ಸುಮಾರು ಹಲವಾರು ಸಲ ಹೋರಾಟ ಮಾಡಿ ನಮಗೇನು ವರದಿ ಕೊಟ್ಟಿದ್ವಿ. ಆ ವರದಿ ಪ್ರಕಾರ ಮತ್ತೆ ಸರ್ವೆ ಮಾಡ್ತೀವಿ, 7,580 ಜನನ ತುಂಬುತ್ತೀವಿ ಅಂತ ಹೇಳ್ಯಾರ.
ತುಂಬುವಾಗ ಅವ್ರ ಮನೆಗೆ ಬಂದು ವಿಲೇಜ್ ಅಕೌಂಟು ಅಂಗನವಾಡಿ ಬಂದು ದೇವದಾಸಿ ಯಾರು, ಮಕ್ಕಳು ಎಷ್ಟು ಮಂದಿ, ಹೆಣ್ಮಕ್ಳು ಎಷ್ಟು ಮಂದಿ, ಗಂಡ್ಮಕ್ಳು ಎಷ್ಟು ಮಂದಿ, ನೀನು ಎಷ್ಟು ವರ್ಷದ, ನಿನಗೆ ಎಷ್ಟು ವಯಸ್ಸೈತೆ, ಎಲ್ಲವದನ್ನ ಸರ್ವೆ ಮಾಡ್ತಾರ. ಸರ್ವೆ ಮಾಡುವಾಗ ನೀವೆಲ್ಲರೂ ಮನೆಯಾಗಿರ್ಬೇಕು.
ಜನ ಸೇರಿ ಸರ್ವೆ ಮಾಡ್ತಾ ಇದ್ದಾರೆ, ಅರ್ಧ ಜನನ ಸರ್ವೆ ಬಿಟ್ಟು ಅವ್ರನ್ನೆಲ್ಲ ಇದೀಗ BA BCom ಮಾಡ್ತಾ ಇದಾರೆ ಸರ್. ದೇವದಾಸಿ ಮಹಿಳೆ ಮಕ್ಕಳು ಅವರಿಗೆ ಯಾವ ಥರದ್ದೇ ಅರ್ಹತೆ ಇಲ್ಲ. BCom ಮಾಡಿದ್ರು ಮನೆಯಲ್ಲಿ ಕುಂತಿದ್ದಾರೆ, ವ್ಯವಸಾಯ ಮಾಡ್ತಾ ಇದಾರೆ. ಇನ್ನ ಈಗ ವ್ಯವಸಾಯ ಬಿಟ್ಟು ಇನ್ನ ಮನೆ ಒಳಗಡೆ ಕುಂತು ನಾನು ಎಲ್ಲಿಗೆ ಹೋಗಲ್ಲ, ನಾನು ಯಾವ ಥರದ್ದು ಕೆಲಸ ಮಾಡೋಕ್ಕಾಗಲ್ಲ, ನಾನು ಹೊರಗಡೆ ಹೋಗಿ ದೇವದಾಸಿ ಮಗ ಅಂತ ನಾನು ಹೇಳ್ಕೊಂಡು ತಿರುಗಾಡಕ್ಕಾಗಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ದಾರೆ ಜನ ಮಕ್ಕಳು. ಹಾಗಾಗಿ ದೇವದಾಸಿ ಮಹಿಳೆ ಮಕ್ಕಳವರಿಗೆ ಒಂದು ಸರ್ವೆ ಪಟ್ಟಿ ಸರ್ವೆ ಮಾಡಿ ಯಾವ್ಯಾವ ಮಕ್ಕಳು ಓದುತ್ತಾ ಇದಾರೋ ಅವ್ರಿಗೆ ಏನೇನು ಜಾಬ್ ಬೇಕು ಜಾಬ್ ಕೊಟ್ಟು, ಇಲ್ಲ ನನಗೆ ಜಾಬ್ ಕೊಡೋಕ್ಕಾಗಲ್ಲ ತಿಂಗಳ ಇಷ್ಟ ಅಂತೇಳಿ 4,000 ಇಲ್ಲ 8,000ಲಿಂದ 10,000ವರೆಗೆ ದೇವದಾಸಿ ಮಕ್ಕಳಿಗೆ BA BCom ಮಾಡಿದಂಥವ್ರಿಗೆ 10,000ಲಿಂದ 15,000 ರೂಪಾಯಿ ಪಿಂಚಣಿ ಆಗ್ಬೇಕು. ಅದಾಗಿಲ್ಲ ನಮಗೆ ವ್ಯವಸಾಯ ಮಾಡುವಂಥ ಮಕ್ಕಳಿದ್ರೆ ವ್ಯವಸಾಯ ಪ್ರತಿಯೊಬ್ಬ ಮಕ್ಕಳಿಗೆ 5 ಎಕರೆ ಭೂಮಿ ಕೊಡಬೇಕು. ಇದೆಲ್ಲ ಹೋರಾಟ ಪ್ರತಿ ತಿಂಗಳ ಹೋರಾಟ ಮಾಡ್ತಾನೆ ಇದ್ದೀವಿ. ದೇವದಾಸಿ ತಾಯಂದರು ಈಗ ಸುಮಾರು ಏನಿಲ್ಲ ಅಂದ್ರು 15ರಿಂದ 20 ವರ್ಷ ಆಯ್ತು ಹೋರಾಟ ಮಾಡಕ್ಕೆ. ದೇವದಾಸಿ ತಾಯಂದ್ರನ್ನೇ ಸರ್ವೆ ಮಾಡ್ರಿ ಅಂದ್ರೆ ಸರ್ವೆ ಪಟ್ಟಿಯಲ್ಲಿ ಸೇರಿಸ್ತಾ ಇಲ್ಲ. ಹೀಗಾಗಿ ಸರ್ಕಾರ ತಾರತಮ್ಯ ಜಾಸ್ತಿ ಆಗಿದೆ. ಸರ್ಕಾರದಿಂದ ನಮಗೆ ಅನುಕೂಲ ಆಗ್ಬೇಕು, ಸರ್ಕಾರದಿಂದ ನಮಗೆ ಪ್ರತಿಫಲ ಸಿಗ್ಲೇಬೇಕಂತೇಳಿ ಹೋರಾಟ ಈ ಮನವಿ ಮಾತ್ರ ಈಗ ಕೊಡ್ತಿರೋದು. ಮುಂದಿನ ಹೋರಾಟಗಳು ಭಯಂಕರವಾಗಿರ್ತವೆ ಅಂತೇಳಿ ತಿಳಿಸಿ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿರುವಂತ ತಮ್ಮೆಲ್ಲರೂ ಧನ್ಯವಾದ.
ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘ ಹಾಗೂ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಮಕ್ಕಳ ಹೋರಾಟ ಸಮಿತಿ ತಾಲೂಕು ಸಮಿತಿ ಸಿರುಗುಪ್ಪ ಇವರಿಗೆ ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ, ವಿಧಾನಸೌಧ, ಬೆಂಗಳೂರು.
ಬೇಡ ದುರ್ಗ ಮೆತ್ತ
ಮಾನ್ಯ ತಹಸೀಲ್ದಾರರು, ತಾಲೂಕು ಕಚೇರಿ ಸಿರುಗುಪ್ಪ ಇವರ ದ್ವಾರ. ಮಾನ್ಯರೇ, ವಿಷಯ: ಮರುಗಣತಿ ದೇವದಾಸಿ ಮಹಿಳೆಯರ ಮನೆ ಮನೆಗೆ ತೆರಳಿ ಸರ್ವೆ ನಡೆಸಲು ಕೋರಿ ಮನವಿ. ಕಳೆದ 2-3 ದಶಕಗಳಿಂದ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದ ರಾಜ್ಯ ಸಮಿತಿಯು ಹಾಗೂ ಮಹಿಳೆಯರ ನಿರಂತರ ಮನವಿ ಹಾಗೂ ಒತ್ತಾಯದ ಮೇರೆಗೆ ರಾಜ್ಯ ಸರ್ಕಾರ ತಡವಾಗಿಯಾದರೂ ಸಕಾರಾತ್ಮಕವಾಗಿ ಸ್ಪಂದಿಸಿ ದೇವದಾಸಿ ಮಹಿಳೆಯರಿಗೆ ಕುಟುಂಬದ ಮರುಗಣತಿಗೆ ಕ್ರಮ ವಹಿಸಿರುವುದನ್ನು ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘವು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತದೆ. ಇದೊಂದು ಐತಿಹಾಸಿಕ ಕ್ರಮವಾಗಿದ್ದು, ಇದಕ್ಕಾಗಿ ತಮಗೆ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ. ಆದರೆ ಮರುಗಣತಿಯನ್ನು ದೇವದಾಸಿ ಮಹಿಳೆಯರ ಮನೆ ಮನೆಗೆ ತೆರಳಿ ಮಾಡುವಂತೆ ಅಗತ್ಯ ಕ್ರಮ ವಹಿಸಬೇಕು. ಈ ಹಿಂದೆ ಇಂತಹ ಗಣತಿಗಾಗಿ ತೊಡಗಿಸಿಕೊಂಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಂಗನವಾಡಿ ನೌಕರರ ಮೂಲಕ ಗಣತಿಗೆ ಕ್ರಮ ವಹಿಸುವಂತೆ ಈ ಮೂಲಕ ಮನವಿ ಮಾಡುತ್ತೇವೆ. ಇದನ್ನು ತಾಲೂಕು ಮಟ್ಟದಲ್ಲಿ ಅಥವಾ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಡೆಸುವುದು ಸಾಧ್ಯವಲ್ಲ. ಹಾಗೆ ಮಾಡುವುದು ತೀವ್ರ ಭ್ರಷ್ಟಾಚಾರಕ್ಕೆ ಮತ್ತು ದೇವದಾಸಿ ಮಹಿಳೆಯರಲ್ಲದ ಬೇರೆ ವ್ಯಕ್ತಿಗಳು ಸೇರಲು ಕಾರಣವಾಗುತ್ತದೆ. ಇಡೀ ದೇವದಾಸಿ ಮಹಿಳೆಯರ ಕುಟುಂಬದ ಎಲ್ಲಾ ಸದಸ್ಯರು ಗಣತಿಗೆ
ಬಾಮ್ಮ.
ದೊರೆಯಬೇಕಾದುದರಿಂದ ಅವರೆಲ್ಲರನ್ನು ಬೇರೊಂದು ಸ್ಥಳಗಳಿಗೆ ಕರೆಸಿ ಗಣತಿ ಕ್ರಮ ವಹಿಸುವುದು ಆ ಕುಟುಂಬಗಳಿಗೆ ತೊಂದರೆದಾಯಕವಾಗಿದೆ. ಈ ಅಂಶಗಳನ್ನು ಗಂಭೀರವಾಗಿ ಪರಿಗಣಿಸಿ ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ನೀಡಿ ಅವರ ಮೂಲಕ ಮನೆ ಮನೆಗೆ ತೆರಳಿ ಅವರ ಮನೆಯ ಮುಂದುಗಡೆಯೇ ಗಣತಿ ಮಾಡುವುದು ಸೂಕ್ತ. ಈ ಕುರಿತಂತೆ ಸ್ಪಷ್ಟ ನಿಲುವು ತಾಳಲು ಈ ಮೂಲಕ ವಿನಂತಿಸುತ್ತೇವೆ. ಇಂತಿ ತಮ್ಮ ವಿಶ್ವಾಸಿಗಳು.
ದೇವದಾಸಿ ಮಹಿಳೆಯರು ಮನವಿ ಪತ್ರ ಕೊಟ್ಟಿದ್ದಾರೆ ನಿಮಗೆ, ಇದ್ರ ಬಗ್ಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ ಮೇಡಮ್?
ಮಾತಾಡೋದೇನಿಲ್ಲ, ಅವ್ರು ಏನು ಮನವಿ ಪತ್ರ ಕೊಟ್ಟರೆ ಸಂಬಂಧಪಟ್ಟ ಅಧಿಕಾರಿಗೆ ನಾವು ಕಳಿಸ್ಕೊಡ್ತೀವಿ. ಸೊ ಅವ್ರದ್ದು ಸಂಬಂಧ ಅವ್ರಿಗೆ ಯಾರ್ಯಾರಿಗೆ ಬೇರುತ್ತಲ್ಲ ಅದಕ್ಕೆ ಕಳಿಸ್ಕೊಡ್ತೀವಿ.
ಸಂಬಂಧಪಟ್ಟಂತ ಅಧಿಕಾರಿಗಳು ಕಳಿಸಿಕೊಡ್ತೀರಿ.
ಪ್ಲಸ್ ಅವ್ರದ್ದು ಮನವಿ ಪ್ರಕಾರ ಮರು ಸಮೀಕ್ಷೆ ಮಾಡಿ ಜನಗಣತಿ ಅಂತ ಹೇಳ್ತಾರೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ. ನಾ ಇನ್ನೋಡ ಕೊಡ್ತೀನಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.